ಈ ಪರಿಸ್ಥಿತಿ ನಮ್ಮ ಸಮಾಜದಲ್ಲಿ ಒಂದು ಸಾಮಾನ್ಯ ದೃಶ್ಯ. ಬಡತನದ ರೇಖೆಯಿಂದ ಕೆಳಗಿರುವ ಜನರೇ ಹೆಚ್ಚು ಸಂಖ್ಯೆಯಲ್ಲಿರುವ ಗ್ರಾಮೀಣ ಪ್ರದೇಶಗಳಲ್ಲಿ ಇದು ಇನ್ನೂ ತೀವ್ರ. ಬಡತನ ಮನುಷ್ಯನನ್ನು ಇಂತಹ ಪರಿಸ್ಥಿತಿಗೆ ತರುತ್ತದೆ. ಬಡತನ ನಿವಾರಣೆಗೆ ಸರ್ಕಾರ ಹತ್ತೆಂಟು ರೀತಿಯಲ್ಲಿ ಪ್ರಯತ್ನಿಸುತ್ತಿದೆ. ಇದರಲ್ಲಿ ತಮ್ಮ ಪಾತ್ರವೂ ಪ್ರಮುಖ ಎಂಬ ಭಾವನೆ ಜನಮನದಲ್ಲಿ ಮೂಡಬೇಕು. ಇದಕ್ಕೆ ಲಕ್ಷ ಲಕ್ಷ ಕೈಗಳ ದುಡಿಮೆಯ ಅಗತ್ಯವಿದೆ. ಈ ದುಡಿಮೆಯಲ್ಲಿ ತಮ್ಮ ಹೊಣೆಯನ್ನರಿತು ಸಹಕರಿಸುವುದು ಪ್ರತಿಯೊಬ್ಬರ ಕರ್ತವ್ಯ. ಈ ದಿಶೆಯಲ್ಲಿ ಗಂಭೀರವಾಗಿ ಯೋಚಿಸಿದ ಕರ್ನಾಟಕ ಸರ್ಕಾರ ಭಾರತದಲ್ಲಿಯೇ ಪ್ರಥಮವೆನಿಸಿದ ಪಂಚಾಯತ್ ರಾಜ್ಯ ವ್ಯವಸ್ಥೆಯನ್ನು ಜಾರಿಗೆ ತರಲು ನಿರ್ಧರಿಸಿತು. ಇದುವರೆಗೆ ಸರ್ಕಾರ ಮತ್ತು ಜನತೆಯ ನಡುವೆ ಇದ್ದ ಅಂತರ ಅಪಾರ. ಆಡಳಿತ ರಾಜಧಾನಿಯಿಂದಲ್ಲ, ಗ್ರಾಮ ಮಟ್ಟದಿಂದ. ಇದೇ ಅಧಿಕಾರ ವಿಕೇಂದ್ರೀಕರಣದ ಮೂಲ ಸೂತ್ರ. ಇತಿಹಾಸದಲ್ಲಿಯೇ ಪ್ರಥಮ ಬಾರಿಗೆ ಪಂಚಾಯತ್ ರಾಜ್ಯ ವ್ಯವಸ್ಥೆಯ ಅನುಷ್ಠಾನದ ಹರಿಕಾರರಾದ ಐವತ್ತೆಂಟು ಸಾವಿರ ಪ್ರತಿನಿಧಿಗಳ ಬೃಹತ್ ಸಮಾವೇಶ. ಮಹಾತ್ಮ ಗಾಂಧೀಜಿಯ ಗ್ರಾಮ ಸ್ವರಾಜ್ಯ ಕಲ್ಪನೆಯ ಸ್ಮರಣೆ.
ಇತಿಹಾಸವನ್ನ ನಿರ್ಮಾಣ ಮಾಡುವವರು ಸಾಧಾರಣ ಜನ, ರಾಜರುಗಳಲ್ಲ, ಮಹಾರಾಜರುಗಳಲ್ಲ, ನಾಯಕರುಗಳಲ್ಲ, ಈ ದೇಶದ ಸಾಧಾರಣ ಜನ ಎಂಬತಕ್ಕಂತಹ ಸತ್ಯವನ್ನ ಈ ದೇಶಕ್ಕೆ, ಜಗತ್ತಿಗೆ ಹೇಳಿಕೊಟ್ಟವನು ನಮ್ಮ ದೇಶದ ತಂದೆ, ಆ ಪುಣ್ಯ ಪುರುಷ ಮಹಾತ್ಮ.
ಸ್ವಾತಂತ್ರ್ಯದ ಅರ್ಥವನ್ನ ಅವರು ತಮ್ಮ ಭಾಷೆಯಲ್ಲಿ ಹೇಳ್ತಾ ಇದ್ರು, ಸರಳವಾದ ತನ್ನ ಭಾಷೆಯಲ್ಲಿ ಹೇಳ್ತಿದ್ರು. ಅಗರ್ ಜಾನ್ ಕಿ ಜಗ ಗೋಪಾಲ ಆ ಜಾಯ್ ಮೈ ಸೆ ಆಜಾದಿ ನಹಿ ಸಮಜ್ತಾ. ಜಾನ್ ಅಂತಕ್ಕಂಥವನಿದ್ದಾನೆ, ಅವನ ಜಾಗದಲ್ಲಿ ನಮ್ಮವನೇ ಆದ ಗೋಪಾಲಪ್ಪನೋ ನಜೀರ್ ಸಾಹೇಬರು ಅಥವಾ ಇನ್ನೊಬ್ಬರು ಬಂದು ಕುಳಿತು ಅಧಿಕಾರವನ್ನು ನಡೆಸ್ತಕ್ಕಂಥದ್ದು ಸ್ವಾತಂತ್ರ್ಯದ ಅರ್ಥ ಅಲ್ಲ ಗಾಂಧಿಯ ದೃಷ್ಟಿಯಲ್ಲಿ.
ಸಾಮಾಜಿಕ ಬದಲಾವಣೆಗೆ ಅವಕಾಶ ನೀಡುವ ಚೈತನ್ಯಶಾಲಿಯಾದ ಪ್ರಯೋಗ ಎಂದು ಕೇಂದ್ರ ಸಚಿವ Shri P V Narasimha Rao ಅವರ ಮೆಚ್ಚುಗೆ.
I do hope that we will not really try to stereotype the system all over the country. We will gain by experience, we will go on making changes, modifications as necessary, and we will keep this system flexible, dynamic and forward-looking.
ಒಂದೇ ರೀತಿಯಾಗಿರ್ತಕ್ಕಂಥ ದೇಶವ್ಯಾಪಿ ಆದಂಥ ವ್ಯವಸ್ಥೆನ ಇಟ್ಕೊಳ್ಬೇಕು ಅಂತಕ್ಕಂಥ ಅಭಿಪ್ರಾಯ ಅಲ್ಲ. ಇದರಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಪ್ರಯೋಗಕ್ಕೆ ಅವಕಾಶ ಇರಬೇಕು. ಇದು ಆ ರೀತಿಯಾದಂತಹ ಪ್ರಯೋಗಕ್ಕೆ ಅವಕಾಶ ಕೊಡ್ತಕ್ಕಂಥ ಅತ್ಯಂತ ಚೈತನ್ಯಶಾಲಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ಬೇಕು, ಪ್ರಯೋಗ ಆಗ್ಬೇಕು ಮತ್ತು ಒಂದೇ ತೆರನಾಗಿರ್ತಕ್ಕಂಥದ್ದು ಆಗಬಾರ್ದು. ಇದೇ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ.
After having gone through the essentials of the system which you are inaugurating today, I find that there have been a few innovations in this system which you have adopted, in the law which you have adopted, which I welcome very much.
There is one man we had the extraordinary good fortune, almost historic in character, to preside over the destiny of this country as its Prime Minister from nineteen forty-seven to nineteen sixty-four. It was Jawaharlal Nehru. He understood the implication of government at Delhi, written by the books
ಅಧಿಕಾರ ವಿಕೇಂದ್ರೀಕರಣದ ಪ್ರಾಮಾಣಿಕ ಪ್ರಯತ್ನವೆಂದು ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮದ ಸೃಷ್ಟಿಕರ್ತ ಶ್ರೀ S K day ಅವರ ಮೆಚ್ಚುಗೆ.
and the grey ears of the party. And therefore, he was eager to transfer power from Delhi to the states, from the states down to the districts, from the districts down to the talukas, from the talukas down to the village.
ಇಡೀ ರಾಷ್ಟ್ರಕ್ಕೇ ಮಾದರಿಯಾದ ಕೀರ್ತಿ ಕರ್ನಾಟಕದ್ದು.
ಉರಿತಿರತಕ್ಕಂತಹ ಬಿಸಿಲಿನಲ್ಲಿ ಕೆಳಗಡೆ ಕೂತಂತಹ ಜನರು ತಮ್ಮ ಕೆಳಗಡೆ ಇರತಕ್ಕಂತಹ ಚಾಪೆಯ ಅವಶ್ಯಕತೆ ತಲೆ ಮೇಲಿದೆ ಅಂತ ಹೇಳಿ ತಿಳಿದುಕೊಂಡರು ಮತ್ತು ಅದನ್ನ ಆ ರೀತಿ ಅವರು ಜಾರಿಯಲ್ಲಿ ತಂದಿದ್ದಾರೆ. ಇದಕ್ಕಿಂತ ಉತ್ತಮ ಉದಾಹರಣೆ ಜನರ ಬುದ್ಧಿ ಕೌಶಲ್ಯವನ್ನ ತೋರಿಸ್ತಕ್ಕಂಥ ಮತ್ತು ತಮ್ಮ ದೃಷ್ಟಿಯಿಂದ ಯಾವುದು ಅವಶ್ಯಕವೋ ಅದನ್ನು ಮಾಡತಕ್ಕಂಥ ಬೇರೆ ಯಾವುದೂ ಇಲ್ಲ. ಇದು ಸರಿಯಾಗಿ ನಡೆದ್ರೆ ನಮ್ಮ ಇವತ್ತಿನ ಹೊಸ ಪ್ರಯೋಗ ನೂರಕ್ಕೆ ನೂರಷ್ಟು ಯಶಸ್ವಿ ಆಗ್ತದೆ ಅಂತ ಹೇಳಿ ನಾನು ಹೇಳಿ ಬಯಸ್ತೇನೆ. ನನ್ನ ಪ್ರಿಯ ಬಾಂಧವರೇ, ಇಂದು ಕರ್ನಾಟಕ ಇಡೀ ದೇಶಕ್ಕೆ ಒಂದು ದಾರಿಯನ್ನ ತೋರಿಸಿದೆ. ಇಡೀ ದೇಶಕ್ಕೆ ಯಾಕೆ, ಇಡೀ ವಿಶ್ವದಲ್ಲೇ, ಇಡೀ ಪ್ರಪಂಚದಲ್ಲೇ ಒಂದು ಹೊಸ ಪ್ರಯೋಗವನ್ನ ಸ್ಥಾಪನೆ ಮಾಡಿದಂಥ, ಆ ಸಾಹಸವನ್ನು ಮಾಡಿದಂಥ ಕೀರ್ತಿ ಇವತ್ತು ಕರ್ನಾಟಕದ ಜನತೆಗೆ ಹೋಗ್ತದೆ. ಈ ಮಾತನ್ನ, ಈ ಒಂದು ಸಮಾರಂಭವನ್ನ ಉದ್ಘಾಟಿಸಿದಂಥ ನರಸಿಂಹರಾವ್ ಅವರು ತಮ್ಮ ಭಾಷಣದಲ್ಲಿ ಪುನಃ ಪುನಃ ಒತ್ತಿ ಹೇಳಿದರು. ಮಾನ್ಯ ಎಸ್ ಕೆ ಡಿ ಅವರು ಹೇಳಿದ್ರು, ಇಡೀ ಪ್ರಪಂಚದಲ್ಲಿ ಬೇರೆ ಎಲ್ಲೂ ಸ್ತ್ರೀಯರಿಗೆ, ಮಹಿಳೆಯರಿಗೆ ಶೇಕಡ ಇಪ್ಪತ್ತೈದರಷ್ಟು ಸ್ಥಾನವನ್ನ ಈ ಸಂಸ್ಥೆಗಳಲ್ಲಿ ಕಾದಿರಿಸಿದ ಮತ್ತೊಂದು ಉದಾಹರಣೆ ಇಲ್ಲ ಅಂತ ಅವರು ಹೇಳಿದ್ರು. ನಾನು ಒಂದು ಗುಟ್ಟನ್ನ ನಿಮ್ಗೆ ಹೇಳ್ತೇನೆ. ಮಹಿಳೆಯರಿಗೆ ಸ್ಥಾನವನ್ನ ಕಾದಿರಿಸತಕ್ಕಂತಹದ್ದು ಉದ್ದೇಶ ಏನು? ಮಹಿಳೆಯರಿಗೆ ಸರಿಯಾದ ಸ್ಥಾನಮಾನ ಕೊಡಬೇಕು ಹೇಳೋದು ಒಂದು, ಆದರೆ ಅದಕ್ಕಿಂತ ಹೆಚ್ಚಾಗಿ ಈ ಒಂದು ಸಂಸ್ಥೆಗಳಲ್ಲಿ ಗಂಡಸರು ಏನಾದರೂ ಜಗಳ ಮಾಡಲಿಕ್ಕೆ ಪ್ರಾರಂಭ ಮಾಡಿದರೆ ಮಹಿಳೆಯರು, ನಮ್ಮ ತಾಯಂದಿರು, ನಮ್ಮ ಸಹೋದರಿಯರು ಗಂಡಸರಿಗೆ ಬುದ್ಧಿ ಹೇಳಬೇಕು, ನೀವು ಶಾಂತ ರೀತಿಯಿಂದ ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗಿ, ನೀವು ಭ್ರಷ್ಟಾಚಾರ ಮಾಡಬೇಡಿ, ಅಧಿಕಾರದ ದುರುಪಯೋಗ ಮಾಡಬೇಡಿ ಅಂತ ಹೇಳಿ ಬುದ್ಧಿವಾದ ಹೇಳಬೇಕು ಅಂತ ಹೇಳಿ ನಮ್ಮ ತಾಯಂದಿರಿಗೆ ಅಧಿಕಾರ ಕೊಟ್ಟಿದ್ದೇವೆ.
ಮಹಿಳೆಯರು ಪ್ರಗತಿಪರ ಕಾರ್ಯ ರೂಪಿಸಲು ಈಗ ವ್ಯಾಪಕ ಅವಕಾಶ. ಗ್ರಾಮೀಣ ಪ್ರದೇಶದ ಜೀವನ ಸುಧಾರಣೆಗೆ ಈಗ ಹೊಸ ವ್ಯವಸ್ಥೆ. ಸ್ಥಳೀಯ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿ ಅಗತ್ಯಗಳನ್ನು ಪೂರೈಸಿಕೊಳ್ಳಲು ಒಳ್ಳೆಯ ಅವಕಾಶ. ಪರಿಣಾಮ ಸೌಲಭ್ಯಗಳ ವಿಸ್ತರಣೆ, ಶಾಶ್ವತ ಆಸ್ತಿಗಳ ನಿರ್ಮಾಣ. ವಿಚಾರ ವಿನಿಮಯ, ಮುಕ್ತ ಚರ್ಚೆ, ಸ್ಥಳೀಯ ಅಭಿವೃದ್ಧಿಗೆ ಅನುಕೂಲವಾಗುವ ನಿರ್ಧಾರಕ್ಕೆ ಅನುಕೂಲ.
ಜಿಲ್ಲಾ ಪರಿಷತ್ತು ವ್ಯವಸ್ಥೆಯ ಬಗ್ಗೆ ನಾವು ಕಂಡಾಗ ಜಿಲ್ಲಾ ಪರಿಷತ್ತಿನ ಮುಖಾಂತರ ಗ್ರಾಮಾಂತರ ಪ್ರದೇಶದ ಏಳಿಗೆಗಾಗಿ ನಾವೇನು ಮಾಡಬಹುದು ಅನ್ನೋದನ್ನ ಊಹಿಸಿದಾಗ ಏನು ಸರ್ಕಾರದ ಕಾರ್ಯಕ್ರಮಗಳಿರ್ತಿದ್ವು ಗ್ರಾಮಾಂತರ ಪ್ರದೇಶದ ಕಡು ಬಡವನ ಏಳಿಗೆಗಾಗಿ, ಬಹಳ ಹಿಂದುಳಿದಿರುವಂತಹ ಪ್ರದೇಶದ ಏಳಿಗೆಗಾಗಿ ಏನು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಕಾರ್ಯಕ್ರಮಗಳು ಹಾಕೊಂಡಿರ್ತಿತ್ತು. ಆ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಬೇಕಾದ್ರೆ ಸ್ಥಳೀಯ ಪ್ರತಿನಿಧಿಗಳ ಮುಖಾಂತರ ಸ್ಥಳೀಯ ಅಗತ್ಯಗಳಿಗೆ ತಕ್ಕಂತೆ ಕಾರ್ಯಕ್ರಮಗಳನ್ನ ರೂಪಿಸಬೇಕಾದಂತಹ ಅಗತ್ಯ ಗಮನಿಸಿ ಇವತ್ತು ಜಿಲ್ಲಾ ಪರಿಷತ್ತುಗಳ ಕೆಲಸ ನಡೀಬೇಕಾಗಿದೆ. ಪ್ರತಿಯೊಂದು ಅಭಿವೃದ್ಧಿ ಇಲಾಖೆ ಕೂಡ ಜಿಲ್ಲಾ ಮಟ್ಟದಲ್ಲಿ ಹಾಗೂ ತಾಲೂಕು ಮಟ್ಟದಲ್ಲಿ ಜಿಲ್ಲಾ ಪರಿಷತ್ತಿನ ಆಡಳಿತ ವ್ಯಾಪ್ತಿಗೆ ಹಾಗೂ ಆಡಳಿತ ನಿಯಂತ್ರಣಕ್ಕೆ ಒಳಪಟ್ಟು ಕೆಲಸ ಮಾಡಬೇಕಾಗ್ತದೆ.
ಗ್ರಾಮೀಣ ಪ್ರದೇಶದ ಪ್ರಗತಿ ಚಕ್ರವನ್ನು ಸರಿದಾರಿಯಲ್ಲಿ ಕೊಂಡೊಯ್ಯುವ ಹೊಣೆ ಇಡೀ ಜನಸಮುದಾಯದ ಮೇಲಿದೆ. ಅಧಿಕಾರವೂ ನಿಮ್ಮದೇ, ಅಭಿವೃದ್ಧಿಯ ಹೊಣೆಯೂ ನಿಮ್ಮದೇ.